ಇಲ್ಲ, 60 ಪೈಸೆ ಕೋಳಿ ಕೊಡುದಿಲ್ಲ.
ಹಾ.
ಬರ್ದಿಡ್ಕ ವಿಧಿ ಆಟ.
ವಿಧಿ ಆಟ.
ರವೀಂದ್ರ ಪೂಜಾರಿ ಏನಾದ್ರು ಹೇಳೋದಿತ್ತೆ? ಇಲ್ಲಿ ಓಡಿ ಬನ್ನಿ ಮಾರೆ, ಓಡಿ ಬನ್ನಿ. ಎಂತಾಯ್ತು? ರನ್ ಕಮ್ಮಿ ಆಯ್ತು, ಜಾಸ್ತಿ ಆಯ್ತು?
ಬೆಲ್ಲನ್ನು ಒತ್ತಿ.
ಹಾಯ್ ಫ್ರೆಂಡ್ಸ್, ನೋಡಿ ಈಗ ಮಾರಿಗಡಿ ವರ್ಸಸ್ ಶಾರದಾ ಫ್ರೆಂಡ್ಸ್ ಲೆಜೆಂಡ್ ಇವರ ನಡುವೆ ಹಣಾಹಣಿ ನಡೀತಾ ಇದೆ. ಕೇವಲ 3 ಓವರ್ಗಳ ಪಂದ್ಯ ಇದಾಗಿದ್ದು, ಇದು semifinal ಪಂದ್ಯವಾಗಿರ್ತದೆ. ಇದರಲ್ಲಿ ಜಯಶಾಲಿಯಾದಂಥ ತಂಡ ನೇರವಾಗಿ ಫೈನಲ್ಗೆ ಸಾಗ್ತಾ ಇದೆ. ಈಗಾಗಲೇ ಪುತ್ತೂರ್ಗೆ ಒಂದು ಕಡೆ ಫೈನಲ್ಗೆ ಲಗ್ಗೆ ಇಟ್ಟು, ಇದೀಗ ಕ್ಷಮೆ ಇರಲಿ, ಮಾರಿಗಡು ಅಲ್ಲ, ಗಮ್ಜಲ್ ಫ್ರೆಂಡ್ಸ್ ವರ್ಸಸ್ ಶಾರದಾ ಲೆಜೆಂಡ್ಸ್. ಇನ್ನೇನು ಕೆಲವು ಕ್ಷಣಗಳಲ್ಲಿ ಪಂದ್ಯಾಟ ಪ್ರಾರಂಭವಾಯಿತು. ಪ್ರಪ್ರಥಮವಾಗಿ ಅಗಲವಾದ ಎಸೆತವನ್ನು ಎಸೆದು ಶಾರದಾ ಲೆಜೆಂಡ್ಸ್ ಇವರು ತಮ್ಮ ಖಾತೆಯನ್ನು ತೆರೆದುಕೊಂಡಿದ್ದಾರೆ. ನೋಡಿ, ನಮ್ಮ ಶಾರದಾ ಲೆಜೆಂಡ್ಸ್ನ ಓನರ್ ಅಂತಾನೆ ಹೇಳ್ಬೋದು, ಎಲ್ಲ ಹುಡುಗನ ಅಣ್ಣ, ಮಧ್ಯಾಹ್ನದ ಅನ್ನದಾತ ನಮ್ಮ ಯೋಮ್ ಕನ್ಸ್ಟ್ರಕ್ಷನ್ ಮಾಲೀಕರಾದ ವಿನೋದ್ ಶೆಟ್ಟಿ ಅವರು ನಮ್ಮಂದಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಮತ್ತೆ ಉತ್ತಮವಾದ ಎಸೆತಗಾರಿಕೆ. ಇಲ್ಲ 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 ಇಲ್ಲ, ನಿರ್ಣಾಯಕರಿದ್ದಾರೆ, ನೀವೆಲ್ಲ ಡಿಸಿಷನ್ ತಗೊಳ್ಬೇಡಿ, ನಿರ್ಣಾಯಕರಿದ್ದಾರೆ. ಎಲ್ಲ ಓಡಿಯಾ. ಮತ್ತೆ ಮಾಡಿಲ್ಲ. ಈಗಾಗಲೇ ನಮ್ಮ ರಂಜಿತ್ ಶೆಟ್ಟಿ ಅವರು ಸಹ ಆಗಮಿಸಿದ್ದಾರೆ. ಇವರು ನಮ್ಮ ತಂಡಕ್ಕೆ ಸಪೋರ್ಟರ್ಸ್ ಆಗಿ ಸಹ ನಿಂತು ಅಂತ ಹೇಳಿದ್ದಾರೆ. ಈಗ ಅವರಿಗೂ ಸಹ ಸ್ವಾಗತ ಬಯಸ್ತಾ ಇದೆ. ಮತ್ತೆ ಒಂದಂಕಿಯ ಸೇರ್ಪಡೆ ಮಾಡ್ತಾ ತಂಡದ ಮೊತ್ತ ಒಂದೆಡೆ CM Prasanna Shettar ನೇತೃತ್ವದ ತಂಡವಾದರೆ, ಮತ್ತೊಂದೆಡೆ ನಮ್ಮ ಕಳತೂರಿನ ಪ್ರವೀಣ್ ಪೂಜಾರಿ ಇವರ ನೇತೃತ್ವದ ತಂಡ. ಎರಡು ಬಲಿಷ್ಠ ತಂಡಗಳ ನಡುವೆ ನೇರ ನೇರ ಹಣ ನಡೀತಾ ಇದೆ. ಕೇವಲ 20 ಅಂಕೆಗಳನ್ನು ಕಲೆ ಹಾಕಿದ್ರೆ ಜಯಶಾಲಿ ಆಗುವ ಸಾಧ್ಯತೆ ಇದೆ. ಕೇವಲ 20 ಸಾಕು, ಸಾಕು, 20 ಸಾಕು ಅಲ್ಲ ಸುಧೀರ್ ಅವರೇ, ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ 20 ಸಾಕು, ಜಾಸ್ತಿ ಬೇಡ.
ಯಾಕೆ ನಿಮ್ಮ ತಂಡದಲ್ಲಿ ಕೊಂಚ ಗಲಿಬಿಲಿಯಿಂದಾಗಿ ತಂಡ ಸೋಲಲು ಕಾರಣವಾಯಿತು ಅಂತ ಹೇಳಿ?
ನಮ್ದು ನಾವು ಬಿಟ್ಕೊಟ್ಟದಷ್ಟೇ.
ನಿಮ್ಮ ಎದುರಾಳಿ ತಂಡ ನಿಮ್ಮವರೇ, ಆ ಉದ್ದೇಶದಿಂದ ತಂಡದ ಮೊತ್ತ 5 ಆಗಿರ್ಬೇಕು. 6, ಕ್ಷಮೆ ಇರಲಿ, 6. ಒಂದೆಡೆ ಉಮೇಶ್ ಡಾನ್ ಆದ್ರೆ ಮತ್ತೊಂದೆಡೆ ಪ್ರದೀಪ್ ಯಾನೆ ಪ್ರೋ.
ಮಕ್ಕಳೇ.
ಹಾಗೆ ಅದು ನಿಮ್ಮ ಒಂದು ಪ್ರೋತ್ಸಾಹ. ಏಯ್ ರೋ ಓಟ ರೆಡಿ ಇಲ್ಲ ಮರಿ ಅವರು. ಉಮೇಶ ರೆಡಿ, ಉಮೇಶ ರನ್ನಿಂಗ್ ರೆಡಿ ಇರ. ಪ್ರೋ ಟುಡಿ ಕಾಣಿ ಇಲ್ಲಿ ಪ್ರಸನ್ನ ಹತ್ರ.
ಓಡಿ ಓಡಿ ಓಡಿ. ಹೌದು,
ಇಲ್ಲಿ ಬೈಲ ನೋಡಿ ತೀರ್ಮಾನ ಮಾಡ್ಬೇಕಿಲ್ಲಿ. ಕ್ಯಾಚ್ ಕ್ಯಾಚ್. ಲಕ್ಕಿ ಅವರು ಉತ್ತಮವಾದ ಕ್ಯಾಚ್ ಹಿಡಿದ್ದಾರೆ.
ಏ ನೀನ ಮುಂದೆ
ಇದೀಗ ನಮ್ಮ ತಂಡದ ಮೈನ್ ಪಿಲ್ಲರ್ ಆಗಮಿಸಿದ್ದಾರೆ. ಹಣ್ಮಂದ್ರು ಹಣ್ಮಂದ್ರು ಪ್ರವೀಣ್ ಯಾನೇ ಪ್ರವೀಣ್.
ಓಡು ಕ್ಯಾತಿಲ್ಲ ಸಹ, ಓಡಿ ಓಡಿ ಎಂತ ಆಡು ಅಲ್ಲಿ ಯಾರು ಮೂರು ಮೂರು ಓವರ್ ದಿತ್ತಾಡ.
ಬ್ಯಾಟಿಂಗ್ ಬ್ಯಾಟಿಂಗ್
ಹೋಯ್ತು, ಒಂದೋಯ್ತು, ಹೋಯ್ತು, ಒಂದೋಯ್ತು.
ನೋಡಿ, ನಾಗನ ಸಪೋರ್ಟ್ ಮಾಡ್ಲಿಕ್ಕೆ ನಾಗನ ಶಿಷ್ಯರೆಲ್ಲ ಬಂದಿದ್ದಾರೆ ಮಣಿಮೆಟ್ಲಿಂದ. ಇಂಥ ಹುಡುಗರು ನಮಗೆ ಮುಂದಿನ ಪ್ರಜೆಗಳು ಹೇಗೆ ಬಂದಾರೆ ನೋಡಿ.
ಅಯ್ಯೋ
ಬ್ರೋ ನಿಧಾನ ಆಡಿ, ನಿಧಾನ ಆಡಿ.
ಮೂರೇ
ಓ ಮೂರೇ ಹೋದ.
So sad.
ಒಂದು ಒಳ್ಳೆ
ಏಮ್ ಲಾಸ್ಟ್
ಇದು 14 ಎಂತ ಸ್ಕೋರ್ ಇದು?
30 ರನ್ ಬರ್ಕ್ ಮಾರೆ.
ನಾ ಫಸ್ಟ್ ನಾವೇ.
ಏ ಶಾರ್ಟ್ ಆಯ್ತು ಮಾರ್ರೆ, ಓವರ್ ಇಲ್ಲ.
ಇರ್ಲಿ, ನೆಕ್ಸ್ಟ್ ಯಾರು, ನೆಕ್ಸ್ಟ್ ಯಾರು? ಕಿಶೋರ್.
ಇದೆಲ್ಲ ಸಿಂಗಲೇ ಮಾಡ, ಸಿಂಗಲೇ ಮಾಡ ಸಾಕು.
ಆಚೆ ಬಾಜು ಬೇಡ, ಈಚೆಗೆ ಖಾಲಿ ಫ್ರೀ ಇಪ್ಪುದ್ದೀನಿ. ಹೊಡಕ್ ಆತಿಲ್ಲ ಅದು ತೇಲಿ ವಾಪಸ್. ಬಾಲ್ ನಿಜವಾಗಿ ಹೋಗ್ತಾ ಇಲ್ಲ ಹೊಡೋದು.
ಸಿಂಗಲ್ ಆರು ಬರ್ಕ್. ಬಾಲ್ ಡಾಟ್ ಬೇಡ ಮಾರ್ರೆ. ಒಂದು 20 ರನ್ ಮಾಡಿ ಮತ್ತೆ ನಿಲ್ಸ.
ಎಂತದೂ ಇಲ್ಲ, ನಮ್ದೇ ಅಡ್ಡಿಲ್ಲ.
ಏ 4
ಎಷ್ಟು ಬಾಲ್ ಫಸ್ಟ್ ಬೈಣ ಪಿಣ?
3 3 3 3 3 ಬಾಲ್.
ಮೂರಿತ್ತ
ಒಂದು ನಿಮಿಷ ಬ್ಯಾಕ್ ಬಾ.
6.
ಕನ್ಫ್ಯೂಷನ್ ಕನ್ಫ್ಯೂಸ್. ಒಂದ್ ಸಿಕ್ಸ್ ಬರ್ಲಿ, ಒಂದ್ ಸಿಕ್ಸ್ ಬ್ರೋ. ಬರ್ಕೆ
6 ಇವ್ರದೇ ಮಾಡಿ.
ಇರ್ಲಿ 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 ಇರ್ಲಿ. ಎರಡು ಬಾಲ್ ಇತ್ತು, ಎರಡು ಬಾಲ್ ಇತ್ತು.
ಬಾಲ್ ಬಿಡ್ತಾ ಮಾರ್ರೆ.
ಏ ಒಂದು ಬಾಲ್ ಇತ್ತು. ಯಾರು ತಟ್ಟೆ
ಗಾಳಿ ಗಾಳಿ ಎಲ್ಲ
ಕ್ಯಾಚೆ ನೀನು ಲೋಡ್ ಹಾಕಿ ಗ್ರೌಂಡ್ ಶಾಟ್ ಹೊಡಿ. ಎಷ್ಟು ಬಾಲ?
ಎಷ್ಟು ಮೇಲೆ?
ಟಾರ್ಗೆಟ್ ಎಷ್ಟೀಗ?
ಸುಶಾಂತ್ ಅವರು, ನೀವೇನಾದ್ರೂ ಹೇಳೋದಿದ್ರೆ ಹೇಳಿಬಿಡಿ. ನೀವೇನು ಹೇಳ್ತೀರಾ? ಏನು ಹೇಳ್ತೀರಾ ಅಣ್ಣಪ್ಪ? ಹೇಳ್ತೀರಾ? ಎಂತಾಯ್ತು? ರನ್ ಕಮ್ಮಿ ಆಯ್ತು, ಜಾಸ್ತಿ ಆಯ್ತು?
ಹೇಳಿ ಸಪಕರ.
ಸ್ವರೂಪ್ ಅವರು ಬರ್ತಾ ಇದ್ದಾರೆ ಈಗ, ಆಗಮನದಲ್ಲಿದ್ದಾರೆ ಸ್ವರೂಪ್ ಅವರು. ಬಾರಿ ಒಂದು ಕ್ಯಾಚ್ ಅನ್ನು ಹಿಡಿದು ಬರ್ತಾ ಇದ್ದಾರೆ.
ಗಂಟೆ ಬೆಲ್ಲನ್ನು ಒತ್ತಿ.
ಸ್ವರೂಪ್ ಅವರೇ, ಹೇಗಿದೆ?
16 ರನ್ ಟಾರ್ಗೆಟ್ ನಾವು ಚೇಸ್ ಮಾಡ್ತೀವಿ ಇಲ್ವಾ?
ಮಾಡುದಿಲ್ಲ, ನಮ್ ಕನ್ಫರ್ಮ್ ಗೊತ್ತುಂಟು, ನಮ್ ಕನ್ಫರ್ಮ್ ಗೊತ್ತುಂಟು ಮಾಡುದಿಲ್ಲ ಅಂತ. ರವೀಂದ್ರ ಪೂಜಾರಿ ಅವರು ಏನಾದ್ರು ಹೇಳೋದಿತ್ತೆ?
ಶುಂಠಿ ಬಂದೇ ಮಾಡ್ಕೊಂಡು ಒಂದು ಹಾಕು ನಮ್ಮ ಮನೆಗೆ.
ಬಾಲ್.
ಈಗ ಈಚಿನ ಇದೇ ಹೊರ ಮುಗೀತ.
ಎಂತ ಮಾತಾಡೋದು ಮಾರ. ಇಡೀ ಇಡೀ ಇಡೀ. ಈಚೆ ಈಚೆ. ಏ, ಇಲ್ಲಿ ಓಡಿ ಬನ್ನಿ ಮಾರೆ, ಓಡಿ ಬನ್ನಿ, ಓಡಿ ಬನ್ನಿ ಮಾರೆ. ಅವ್ರು ಯಾರು ಮಾರೆ? ಎಂತದೆ ಶಿ. ಹೌದ್ರ, ಎರಡು ರನ್ ಈಗ ಮಾಂಡ ಮಾಯಿಂದ. ಅಲ್ಲಿ ಅಲ್ಲೇ ಆಡೋದು ಒಳ್ಳೇದು. Catch, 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 catch! Come on, come on, come on! ಆ ಗೋಳಿ ಮೇಲೆ ತಿನ್ಕೊಂಡಿ ಅದೇ.
ನಾಲ್ಕಲ್ಲಣ್ಣ.
ಅಲ್ಲಿಗೆ ಹಾಕದ.
ಕಣ್ಕಣ ಆಡು ಮಾರೆ.
ಗೆರ್ಚಿ ಬಿಡಿ.
ಒಂಬತ್ತು ಬೇಕು, ಇನ್ನು ಒಂಬತ್ತು ಬೇಕು.
ಬರ್ಬೋದು, ಬನ್ನಿ, ತಗೊಳ್ಳಿ ನಿಮ್ಮ ಆಸ್ತಿಯನ್ನು ತಗೊಳ್ಳಿ. ನಯನ, ಹಿಂದೋಯ್ನಿ ಒಬ್ರು, ಹಿಂದೋಯ್ನಿ ಒಬ್ರು, ಹಿಂದೋಯ್ನಿ. ಅಲ್ಲಿ ಬೇಡ, ಹಿಂದೋಯ್ನಿ, ಹಿಂದೋಯ್ನಿ. ಹೋಯ್, ನೀವು ಹಿಂದೋಯ್ನಿ, ಬೇಡ. ಸುಮ್ಮನೆ ಕುಮಾರ ಅವ್ರಿಗೆ ಅಂತ ಅಲ್ಲಿ ಹಾತ್ ಅಲ್ಲಿ ಹೊರ ಹೋಯ್ತು ಐತಲ್ಲ. Come on, come
Bowling, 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 bowling.
Come on, come on, come on.
ಇರ್ಲಿ ಇರ್ಲಿ.
ಓಯ್, ಗೆರ್ಚಿ ಬಿಡಿ ನೀವು, ಯಾವ ಕಾರಣಕ್ಕೂ ಬಿಚ್ಚಾಕ್ಬೇಡಿ. ಪ್ರತಿಭಣ್ಣ, ಗೆರ್ಚಿ ಬಿಡಿ, ಯಾವ ಕಾರಣಕ್ಕೂ ಬಿಚ್ಚಾಕ್ಬೇಡಿ. ಇಲ್ಲಿ ಪ್ರಸನ್ನ ಬರ್ದು ಬಿಸಾಡ್ತು.
ಎರಡು ಬಾಲಿಗೆ 5, ಎರಡು ಬಾಲಿಗೆ 5.
ಎರಡು ಬಾಲಿಗೆ 5. ಕಮಾನ್ ಕಮಾನ್ ಕಮಾನ್.
ಡಾಟ್ ಮಾಡಿ ಪ್ರದೀಪಣ್ಣ.
2 ಬಾಲ್ಗೆ 5 ರನ್.
ವೈಡ್ ಬೇಡ.
2 ಬಾಲ್ಗೆ 4 ರನ್ನು. ಸೆಮಿಫೈನಲ್ನಲ್ಲಿ ಶಾರದಾ ಲೆಜೆಂಡ್ಸ್ ವರ್ಸಸ್ ಗಣೇಶ ಫ್ರೆಂಡ್ಸ್, ಯಾರು ವಿನ್ ಆಗ್ತಾರೆ? ಶಾರ್ಟ್. ಏನಾಯ್ತು?
ವಿಧಿ ಆಟ.
ವಿಧಿ ಆಟ. ಆಟವನ್ನೇ ಚೇಂಜ್ ಮಾಡಿಬಿಟ್ರು ಅಂತ ಹೇಳ್ಬೋದು ಪ್ರಸನ್ನ ಅವರು. ನೋಡು ಸಚಿನ, ಇಲ್ಲ ದೊಡ್ಡ ಪ್ಲೇಯರ್ ಅನ್ಸ್ದವ್ರು ಯಾರು ಆಡ್ಲ. ಯಾರು ಆಡ್ತಲ ಅಂತ ಲಾಸ್ಟಿಗೆ ಕಳಿಸ್ತಾರ, ಅವರೇ ಆಡತ್ತೆ.
ಇಲ್ಲ, 60 ಪೈಸೆ ಬೋಲೆ ಕೊಡುದಿಲ್ಲ.
ಹಾ, ಓಪನಿಂಗ್ ಹೋದವ್ರು ಯಾರು ಹೀರೋಗಳಲ್ಲ, ಲಾಸ್ಟ್ ಬಂದವ್ರು ಯಾರು ಡಮ್ಮಿಗಳಲ್ಲ. ಕರೆಕ್ಟ್ ಅಲ್ಲ?